ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಕೊರೋನಾ ಟೆಸ್ಟ್ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಬೆಂಗಳೂರು ವ್ಯಾಪ್ತಿಯಲ್ಲಿ ವ್ಯಾಪಕವಾಗಿ ಕೊರೋನಾ ಮ್ಯೂಟೆಂಟ್ ಏನಿದೆ JN.1 ಹರಡ್ತಾ ಇದೆ. ಇದೇ ಹಿನ್ನೆಲೆಯಲ್ಲಿ ಟೆಸ್ಟ್ಗಳು ಸುದೀರ್ಘವಾಗಿ ನಡೀಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗ್ತಾ ಇದೆ. ನಿನ್ನೆಯಿಂದಲೇ ಕೊರೋನಾ ಟೆಸ್ಟ್ ಅನ್ನ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಈಗಾಗಲೇ ಆಸ್ಪತ್ರೆ OPD ಹೊರಗೆ ಟೆಸ್ಟ್ ರೂಮ್ ಸಹ ಸಿದ್ಧವಿದೆ. ಕೊರೋನಾದ ಸಂದರ್ಭದಲ್ಲಿ ಬೇರೆ ಎಲ್ಲ ರೋಗಗಳಿಗೆ ಹೋಲಿಸಿದರೆ ಇದು ಸ್ವಲ್ಪ ವಿಭಿನ್ನ ಆಗುತ್ತೆ. ಕೊರೋನಾ ಬಂದಿರೋರು ಕೂಡ ಬಹಳ ಮುನ್ನೆಚ್ಚರಿಕೆಯಿಂದ ಇರಬೇಕು. ಎಷ್ಟರ ಮಟ್ಟಿಗೆ ಅಂದರೆ ಅದು ತಮ್ಮಿಂದ ಬೇರೆಯವರಿಗೆ ಹರಡಬಾರ್ದು. ಆ ನಿಟ್ಟಿನಲ್ಲಿ ಆಸ್ಪತ್ರೆಗಳು ಯಾವ ರೀತಿ ವ್ಯವಸ್ಥೆಯನ್ನು ಮಾಡ್ತವೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಕೊರೋನಾ ಪೇಷಂಟ್ಸ್ ಯಾರೆಲ್ಲ ಇದ್ದಾರೆ ಅವರು ಮಾಸ್ಕನ್ನು ಹಾಕೊಂಡಿಲ್ಲ ಅಂದರೆ ಅವರ ಡ್ರಾಪ್ಲೆಟ್, ಅವರ ಬಾಯಿಂದ ಹೊರಡುವಂತಹ ಎಂಜಲ್ ಇರ್ಬೋದು ಅಥವಾ ಅದೇನೇ ಬೇರೆ ಜಾಗಗಳಲ್ಲಿ ಇದ್ದಾಗ ಅದನ್ನು ಬೇರೆಯವರು ಮುಟ್ಟಿದ್ರೆ ಬಹಳಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಅವರಿಗೂ ವೈರಸ್ ಹರಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕೋವಿಡ್ ಟೆಸ್ಟ್ ಮಾಡುವಂತಹ ಜಾಗಗಳಲ್ಲೂ ಕೂಡ ಬಹಳ ಮುನ್ನೆಚ್ಚರಿಕೆಯಿಂದ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತೆ. ನೋಡಿ, ಸಣ್ಣ ಪುಟ್ಟ ಸಿಂಪ್ಟಮ್ಸ್ ಇತ್ತು, ಶೀತ, ಜ್ವರ, ಕೆಮ್ಮು, ನೆಗಡಿ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಮಾಸ್ಕ್ ಹಾಕೊಂಬಿಡಿ. ಯಾಕಂತ ಹೇಳಿದ್ರೆ ನಿಮ್ಮಿಂದ ಬೇರೆಯವ್ರಿಗೆ ಸಮಸ್ಯೆ ಆಗೋದು ಬೇಡ. ಹಾಗಾಗಿ ಒಂದು ರೀತಿ ಮುಂಜಾಗ್ರತಾ ಕ್ರಮವನ್ನು ಕೋವಿಡ್ ಪೇಷಂಟ್ಸ್ ತಗೊಳ್ಬೇಕಾಗುತ್ತೆ. ಮತ್ತು ಕೋವಿಡ್ ಬಂತು ಅಂದಾಗ ಜನಸಾಮಾನ್ಯರು ಆತಂಕಕ್ಕೂ ಒಳಗಾಗೋದು ಬೇಡ, ಖಂಡಿತವಾಗ್ಲೂ ಪರಿಹಾರ ಅನ್ನೋದಿದ್ದೇ ಇರುತ್ತೆ. ಈಗಾಗಲೇ ಕೋವಿಡ್ ಅಲೆ ಇದ್ದ ಸಂದರ್ಭದಲ್ಲಿ 3 ಡೋಸ್ಗಳನ್ನು ಹಲವರು ಪಡ್ಕೊಂಡಿದ್ದಾರೆ. ಸೊ ಆ ಒಂದು ಕಾನ್ಫಿಡೆನ್ಸಲ್ಲಿ ಖಂಡಿತವಾಗ್ಲೂ ಎಂಥದ್ದೇ ಸಮಸ್ಯೆಗಳು ಬಂದರೂ ಕೂಡ ಆರೋಗ್ಯವನ್ನು ಜೋಪಾನ ಮಾಡ್ಕೊಳ್ಬಹುದು ಅನ್ನುವಂತಹ ಭರವಸೆ ಖಂಡಿತವಾಗ್ಲೂ ಬಂದೇ ಇರುತ್ತೆ. ಇದೆಲ್ಲದರ ಜೊತೆಗೆ ವೈದ್ಯರು ಕೂಡ ಸೂಕ್ತ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸುವುದರಲ್ಲಿ ಯಶಸ್ವಿ ಆಗ್ತಿದ್ದಾರೆ. ವಿಶೇಷವಾಗಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಯಾವ ರೀತಿಯ ಸಿದ್ಧತೆಯನ್ನು ಮಾಡಿದ್ದಾರೆ ಅನ್ನೋದನ್ನು ನೀವು ಗಮನಿಸಬಹುದು. ಮಾಸ್ಕ್ ಹಾಕೋದ್ರ ಬಗ್ಗೆ ಕೆಲವೊಂದು ತರ್ಕಗಳನ್ನು ಸಹಜವಾಗಿ ಜನಸಾಮಾನ್ಯರು ಮಾಡ್ತಾ ಇರ್ತಾರೆ. ಮಾಸ್ಕ್ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ. ಮಾಸ್ಕ್ ಇದ್ರೆ ನೋಡಿ, ನಿಮ್ಮ ಡ್ರಾಪ್ಲೆಟ್ಸ್ ಬೇರೆಯವ್ರಿಗೆ ಹರಡೋದಿಲ್ಲ, ಬೇರೆಯವ್ರಿಗೆ ಹಾರೋದಿಲ್ಲ, ಅಥವಾ ನಿಮ್ಮ ಬಾಯಿಂದ ಹೋಗುವಂಥ ಎಂಜಲಿರೋದು ಅದು ಬೇರೆ ವಸ್ತುಗಳ ಮೇಲೆ ನಿಲ್ಲೋದಿಲ್ಲ. ಅಂತ ಸಂದರ್ಭದಲ್ಲಿ ಮಾಸ್ಕ್ ಹಾಕೋದ್ರಿಂದ ಬಹಳ ಉಪಯೋಗ ಇದೆ. ನೋಡೋಣ ಈ ಕುರಿತಂತೆ ಏನೆಲ್ಲ ಮಾಹಿತಿ ಲಭ್ಯವಾಗುತ್ತೆ. ನಮ್ಮ ಪ್ರತಿನಿಧಿ ಭವ್ಯ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಭವ್ಯ, ಕೊರೋನಾ ಟೆಸ್ಟ್ ನಿರಂತರವಾಗಿ ಆಗಬೇಕು, ಯಾಕಂತ ಹೇಳಿದ್ರೆ ಕೇಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ?
ಎಸ್ ದಿವ್ಯಾ, ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಬರುವಂತಹ ಈಗಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಸಿ ಜನರಲ್ ಆಗಿರ್ಬೋದು, ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಿನ್ನೆಯಿಂದ ಕೂಡ ಕೊರೋನಾ ಟೆಸ್ಟ್ ಮಾಡ್ತಾ ಇದ್ರು. ಇವತ್ತು ಮುಂಜಾನೆ ಕೂಡ ಅಂದ್ರೆ ನಿನ್ನೆ ಸಿಎಂ ಜೊತೆ ಸಭೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಕೆಲವೊಂದು ಅಂದ್ರೆ ಸುತ್ತೋಲೆಯನ್ನ ಕೂಡ ಹೇಳಲಾಗಿತ್ತು. ಅಂದ್ರೆ ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಬಿಬಿಎಂಪಿ ಸಿಬ್ಬಂದಿಗಳಿಗೆ ಖಡಕ್ ಒಂದು ಸೂಚನೆಯನ್ನ ಕೊಡಲಾಗಿತ್ತು. ಪ್ರತಿ ಆಸ್ಪತ್ರೆಗಳಲ್ಲಿ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರಮುಖವಾಗಿ ಕೊರೋನಾ ಟೆಸ್ಟ್ ಅನ್ನ ಮಾಡ್ಬೇಕಂತ. ಸೊ ಈ ನಿಟ್ಟಿನಲ್ಲಿ ಇವತ್ತು ಮುಂಜಾನೆಯಿಂದ ಕೂಡ ಕೆಸಿ ಜನರಲ್ ಆಸ್ಪತ್ರೆ ಆಗಿರ್ಬೋದು, ನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳು ಏನಿದೆ, ವಿಕ್ಟೋರಿಯಾ ಆಗಿರ್ಬೋದು, ಎಲ್ಲ ಆಸ್ಪತ್ರೆಗಳಲ್ಲಿ ಈಗಾಗಲೇ ಕೊರೋನಾ ಟೆಸ್ಟ್ ಅನ್ನ ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ OPD ಹೊರಗಡೆ ಆ ಟೆಸ್ಟ್ ರೂಮ್ ಕೂಡ ಸಹ ಸಿದ್ಧ ಇರುವಂತದ್ದು. ಅಂದ್ರೆ ಅಲ್ಲಿರುವಂತಹ ಸಿಬ್ಬಂದಿಗಳು PP kit ಆಗಿರ್ಬೋದು, ಸೊ ಕೊರೋನಾ ಟೆಸ್ಟ್ ಮಾಡೋದಕ್ಕೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು ಅದನ್ನ ಇಟ್ಕೊಂಡು ಈಗಾಗಲೇ ಆ ಟೆಸ್ಟ್ಗೆ ಕೂಡ ಮುಂದಾಗಿರುವಂತದ್ದು. ಹಾಗೇನೆ ಬಿಬಿಎಂಪಿಯ ವಾರ್ಡ್ಗಳಲ್ಲಿ ಕೂಡ ನಿನ್ನೆ 9 ಗಂಟೆಯಿಂದ ಕೂಡ ಶುರುವಾಗಿತ್ತು, ಇವತ್ತು ಕೂಡ 9 ಗಂಟೆಯಿಂದ ಶುರುವಾಗಿರುವಂತದ್ದು. ನಿನ್ನೆ ವಾರ್ಡ್ ಮಟ್ಟದಲ್ಲಿ ಸ್ವತಃ ಸ್ವಯಂ ಪ್ರೇರಿತರಾಗಿ ಜನರೇ ಬಂದು ಟೆಸ್ಟ್ ಅನ್ನ ಕೂಡ ಮಾಡ್ತಾ ಇದ್ರು. ಸೊ ನಿನ್ನೆ 2000ಕ್ಕೂ ಹೆಚ್ಚು ಒಂದು ಟೆಸ್ಟಿನ ಮಾಡಿರುವಂತದ್ದು. ಆದ್ರೆ ಇದು ಒಂದು ವಾರ ರಿಪೋರ್ಟ್ ಬರೋದಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ ಅನ್ನೋದು ಈಗಾಗಲೇ ಮಾಹಿತಿ ಇರುವಂತದ್ದು. ಅಂದ್ರೆ ಮುಂದಿನ ವಾರ ರಾಜ್ಯದ ಭವಿಷ್ಯ ಕೂಡ ಗೊತ್ತಾಗುತ್ತೆ. JN ವೈರನ್ಗೆ ಸಂಬಂಧಿಸಿದಂತೆ ರಿಪೋರ್ಟ್ ಬರೋದಕ್ಕೆ ಒಂದು ವಾರ ಬೇಕಾಗುತ್ತೆ. ಯಾಕಂದ್ರೆ ಸೋಂಕಿತರ ಗಂಟಲು ದ್ರವವನ್ನ ಜಿನೋಮಿಕ್ ಸೀಕ್ವೆನ್ಸ್ಗೆ ಇಂದು ರವಾನೆ ಮಾಡ್ತಾರೆ. ಸೊ 50 ಜನ ಸೋಂಕಿತರ ಗಂಟಲು ದ್ರವ ಆರೋಗ್ಯ ಇಲಾಖೆಗೆ ಕೈಯಲ್ಲಿರುವಂತದ್ದು. ಸೊ ರೂಪಾಂತರಿ ವೈರಸ್ J1N1 virus ಇದೆಯಾ ಎಂಬುದು ರಿಪೋರ್ಟ್ ಬಂದ ಬಳಿಕ ಗೊತ್ತಾಗುತ್ತೆ. ಸೊ ಸದ್ಯ ಸಿಲಿಕಾನ್ ಸಿಟಿಯಲ್ಲಂತೂ ಕೋವಿಡ್ ಟೆಸ್ಟ್ ಮಾಡೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಆಗಿರ್ಬೋದು, ಅದಕ್ಕೆ ಬೇಕಾದಂತಹ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಹಾಗೇನೆ 2000ಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿಗಳು ಕೂಡ ಇದಕ್ಕೆ ಅಂತಾನೆ ನಿಯೋಜನೆ ಆಗಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಆದ ಸಂಭವ ಮತ್ತೆ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಆರೋಗ್ಯ ಇಲಾಖೆ ಆಗಿರ್ಬೋದು, ಪಾಲಿಕೆ ಎರಡೂ ಕೂಡ ಜಂಟಿಯಾಗಿ ಕೊರೋನಾ ಟೆಸ್ಟ್ ಅನ್ನ ಸಿಲಿಕಾನ್ ಸಿಟಿಯಲ್ಲಿ ಮಾಡ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಜನರು ಯಾರು ಕೂಡ ಭಯಭೀತರಾಗಿ ಹೋಗಿ ಒಂದು ಟೆಸ್ಟ್ ಅನ್ನ ಕೂಡ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಒಂದ್ ವೇಳೆ ರೋಗದ ಲಕ್ಷಣ ಇದ್ರೆ, ಮನೆಯಲ್ಲೇ ಇದ್ರೆ ಏನಾದ್ರೂ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಈಗಾಗಲೇ 3 ಸಾವು ಸಂಭವಿಸಿರುವಂತದ್ದು, 23 ಆಕ್ಟಿವ್ ಕೇಸ್ ಇರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಜನರು ಮುಂದೋಗಿ ಟೆಸ್ಟ್ಗೆ ಒಳಗಾಗ್ತಾರೆ, ಅದ್ರಲ್ಲಿ ಕಂಟ್ರೋಲ್ ಆಗೋದಕ್ಕೆ ಕೂಡ ಒಂದು ಸಾಧ್ಯತೆ ಇರುವಂತದ್ದು. ದಿವ್ಯಾ.
ರೈಟ್ ಭವ್ಯ, ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.